Prajwal Revanna ನನ್ನ ಸಂಪರ್ಕದಲ್ಲಿಲ್ಲ, SIT ಮೇಲೆ ನಂಬಿಕೆ ಇಲ್ಲ ಅಂದರೆ CBI ಕೊಡಿ, ಉಪ್ಪು ತಿಂದೋರು ನೀರು ಕುಡಿತಾರೆ. ಮಂಡ್ಯದಲ್ಲಿ prajwal ಸಹೋದರ Nikhil kumaraswamy ಹೇಳಿಕೆ ಕೊಟ್ಟಿದ್ದಾರೆ. ಮಂಡ್ಯದಲ್ಲಿ Nikhil kumaraswamy ಹೇಳಿದ್ದಾರೆ ಈ ಮಾತನ್ನ. ವಿಡಿಯೋವನ್ನ ಜಾಲತಾಣದಲ್ಲಿ ಹರಿಬಿಟ್ಟಿದ್ದಾರೆ. ಹೆಣ್ಣು ಮಕ್ಕಳ ಜೀವ ಹೋದ್ರೆ ಯಾರು ಹೊಣೆ? ಎಲ್ಲೋ ಒಂದು ಕಡೆ ಸರ್ಕಾರ ಕೂಡ ಉತ್ತರ ಕೊಡಬೇಕು. ರಾಜ್ಯದ ಜನತೆಗೆ ಸತ್ಯಾಸತ್ಯತೆ ಬಗ್ಗೆ ಗೊತ್ತಾಗಬೇಕು. JDS ಯುವ ಘಟಕದ ರಾಜ್ಯಾಧ್ಯಕ್ಷ Nikhil kumaraswamy ಹೇಳಿಕೆ ಕೊಟ್ಟಿದ್ದಾರೆ.
ಮಾಡಿದಾರಾ ಅಥವಾ ತಪ್ಪು ನಡೆದಿಲ್ವಾ ಅಂತಕ್ಕಂಥದ್ದು, ಉಪ್ಪು ತಿಂದವರು ನೀರು ಕುಡಿಬೇಕು ಅಂತಕ್ಕಂಥದ್ದನ್ನು ಮೊದಲನೇ ದಿನವೇ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಕುಮಾರಣ್ಣ ಅವ್ರು ಹೇಳಿದ್ದಾರೆ. ಜೊತೆಯಲ್ಲಿ ಮೊದಲನೇ ದಿನವೇ ಅಮಾನತನ್ನು ಮಾಡಿರ್ತಕ್ಕಂಥದ್ದು ಹಾಸನ ಸಂಸದರನ್ನ ಅರ್ಥ ಮಾಡ್ಕೊಳ್ಳಿ. ಇವತ್ತು ಇಲ್ಲಿ ಯಾರನ್ನೂ ಕೂಡ ರಕ್ಷಣೆ ಕೊಡ್ತಕ್ಕಂಥ ಪ್ರಶ್ನೆ ಇಲ್ಲ. ಆರೋಪ ಬಂದಿದೆ, ಆರೋಪ ಎದುರಿಸ್ಬೇಕಾಗ್ತದೆ. ಅಲ್ಟಿಮೇಟ್ಲಿ ರಾಜ್ಯದ ಜನತೆ ಇವತ್ತು ಕಳೆದ ಒಂದು 15 ದಿನದಿಂದ ನಿರಂತರವಾಗಿ ಏನು ಸುದ್ದಿ ಪ್ರತಿದಿನ ಮಾಧ್ಯಮದಲ್ಲಿ ನಾವು ಫೋನ್ ಓಪನ್ ಮಾಡಿದ್ರೆ ಪ್ರತಿ ನ್ಯೂಸ್ ಚಾನಲಲ್ಲೂ ಅದೇ ಇರ್ತದೆ. ದಯಮಾಡಿ ಅತಿ ಬೇಗ ಆರೋಪಿ ಇದ್ದಂಥ ಸಂದರ್ಭದಲ್ಲಿ ಅವರು ಆರೋಪ ಮಾಡಿರ್ತಕ್ಕಂಥದ್ದು ಎಷ್ಟು ಅದರಲ್ಲಿ ಸತ್ಯಾಸತ್ಯತೆ ಇದೆ ಅಂತಕ್ಕಂಥದ್ದು ರಾಜ್ಯದ ಜನತೆ ಮುಂದೆ ಇಡೀ ಅಂತಕ್ಕಂಥದ್ದು ನಾವು ಆಗ್ರಹಿಸ್ತೀವಿ. ಇಲ್ಲಣ್ಣ, ನನಗೇನು ಸಂಪರ್ಕ ಇಲ್ಲಣ್ಣ ಅವರು. ಇವತ್ತು ಎಲ್ಲೋ ಒಂದು ಕಡೆ ಸರ್ಕಾರವೂ ಇದಕ್ಕೆ ಉತ್ತರ ಕೊಡಬೇಕಾಗ್ತದೆ. ಸಾವಿರಾರು ಇವತ್ತು ಪೆನ್ಡ್ರೈವ್ಗಳನ್ನ ಹಂಚಿದ್ಯಾರು? ಆ ಹೆಣ್ಮಕ್ಳನ್ನ ಕನಿಷ್ಠ ಪಕ್ಷ ಬ್ಲರ್ ಮಾಡ್ದಿರಾ ಅವರ ಚಿತ್ರವನ್ನು ಹೊರಗಡೆ ಇವತ್ತು ಇಡೀ ರಾಜ್ಯ ಆ ಹೆಣ್ಣು ಮಕ್ಕಳು ಮರ್ಯಾದೆ ಏನಾಗ್ತದೆ, ಅವ್ರ ಕುಟುಂಬಸ್ಥರು ಎಲ್ಲಿಗೆ ಹೋಗ್ಬೇಕು? ಇವತ್ತೇನಾದ್ರು ಅವರ ಜೀವಕ್ಕೆ ಅಪಾಯ ಆದಂಥ ಸಂದರ್ಭದಲ್ಲಿ ಇವತ್ತು ಉತ್ತರ ಕೊಡಬೇಕಾಗಿರ್ತಕ್ಕಂಥದ್ದು ಯಾರು? ರಾಜ್ಯ ಸರ್ಕಾರ. ಅದಕ್ಕೆ ಇವತ್ತು CBI ಕೊಡಿ, ಇಲ್ಲ ವುಮೆನ್ಸ್ ನೀವು ಕಮಿಷನ್ಗೆ ಅಲ್ಲಿ ನೀವು ಸೆಂಟ್ರಲಲ್ಲಿ ಕೊಡ್ರಿ, CBI ಕೊಡಿ, ಸೆಂಟ್ರಿಗೆ ಕೊಡಿ, ಕೂಲಂಕುಷವಾಗಿ ತನಿಖೆ ಆಗ್ತದೆ. ನಮಗೆ ಏನು ಸತ್ಯಾಸತ್ಯತೆ ಹೊರಗಡೆ ಬೀಳ್ತದೆ.